ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ನಾನಿವತ್ತು ಅಂದರೆ ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ don't mistake me, ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ನಾನು ನಿಮಗೆ ವೀಡಿಯೋಸ್ ಮಾಡಿ ಹಾಕೋಕ್ಕಾಗಲಿಲ್ಲ. ಸೊ ಹಾಗಾಗಿ ಈಗ ವೀಡಿಯೋಸ್ ಮಾಡಿ ಹಾಕ್ತಾ ಇದ್ದೀನಿ. ಸೊ ಕೀಪ್ ಸಪೋರ್ಟಿಂಗ್ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ನನ್ನ ಎಲ್ಲ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಖಂಡಿತ ನಿಮಗೆ ಯೂಸ್ಫುಲ್ ಹಾಗೇ ಆಗುತ್ತೆ. Because ನಾನು ಅಂಥ ಒಂದು ರೆಸಿಪಿನ ತಂದಿದ್ದೀನಿ. Because easy ಚಿತ್ರಾನ್ನ, ಇದು ಈಸಿ ಚಿತ್ರಾನ್ನ ಹೌದು, ಹಾಗೆ ಮಸಾಲೆ ಚಿತ್ರಾನ್ನ ಕೂಡ ಹೌದು. ಇದನ್ನು ಹೇಗೆ ಮಾಡಿದೆ ಅಂತ ನೋಡೋಣ ಬನ್ನಿ. ಒಂದು ಸ್ವಲ್ಪ ನೀರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೆಟೊನ ಕಟ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಒಂದು ಪ್ಯಾನ್ ತೊಗೊಳ್ಳಿ, ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕಿ, ಕಡಲೆಬೀಜ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದು ಸ್ವಲ್ಪ ಕಂದು ಬಣ್ಣ ಬರುತ್ತೆ, ಆಗ ಫ್ರೈ ಆಗಿರುತ್ತೆ. ಅದಾದಮೇಲೆ ಸ್ವಲ್ಪ 1 ಅಥವಾ 2 ಬೆಳ್ಳುಳ್ಳಿನ ಹಾಕಿ, ಅಂದರೆ ಗೊತ್ತಾಗತ್ತಲ್ವ ನಿಮಗೆ, 1 ಅಥವಾ 2 ಬೆಳ್ಳುಳ್ಳಿನ ಹಾಕಿ. ಅದಾದಮೇಲೆ ಹೆಚ್ಚಿರುವಂಥ ನೀರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಟೊಮೆಟೊನೂ ಹಾಕಿ ಫ್ರೈ ಆದ ನಂತರ ಸ್ವಲ್ಪ ಉಪ್ಪು ಹಾಕಿ. ನಿಮಗೆ ಅರ್ಜೆಂಟ್ ಇದ್ದರೆ, ಅಂದರೆ ಬೇಗ ಬೇಗ ಅಡುಗೆ ಪಟಾಪಟ ಆಗಬೇಕು ಅಂದರೆ ಉಪ್ಪು ಹಾಕಿ, ಆಗ ಬೇಗ ಅದು ಬೇಯುತ್ತೆ. ಹಾಕಿದ ನಂತರ ಶ್ರಿಂಕ್ ಆಗುತ್ತೆ ನೀರುಳ್ಳಿ. ಸೊ ಶ್ರಿಂಕ್ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಅದಾದಮೇಲೆ ತುರಿದಿರುವಂಥ ಕಾಯಿ ಹಾಕಿ, ಅದಾದಮೇಲೆ ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡಿ, ಮತ್ತು ಹಾಫ್ ಸ್ಪೂನ್ ಅಷ್ಟು ಸಾಂಬಾರು ಪುಡಿ ಆ್ಯಡ್ ಮಾಡಿ. ಇದರಿಂದ ತುಂಬ ಅಂದರೆ ತುಂಬ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ಮತ್ತು ಚಿತ್ರಾನ್ನ ಒಂಥರ ಟೇಸ್ಟ್ ಕೊಡುತ್ತೆ, ವಾವ್ ಥರ ಅಂತ ಅನಿಸುತ್ತೆ. ಮಾಮೂಲಿ ಚಿತ್ರಾನ್ನ ಸ್ವಲ್ಪ ಚೇಂಜ್ ಮಾಡ್ಕೊಂಡಿರೋದು. ಮಾಮೂಲಿ ಚಿತ್ರಾನ್ನಕ್ಕೆ ಟೊಮೆಟೊ ಎಲ್ಲ ಹಾಕೋದಿಲ್ಲ ಕೆಲವರು, ಸೊ ನಾವು ಹಾಕೋದಿಲ್ಲ. ಇದು ಒಂಥರ ಡಿಫ್ರೆಂಟ್ ಆಗಿರಲಿ ಅಂತ ಡಿಫ್ರೆಂಟ್ ಟೇಸ್ಟ್ ಆಗಿರುತ್ತೆ. ಸೊ ಈ ಥರ ಒಂದು ಚಿತ್ರಾನ್ನ ಖಂಡಿತ ನೀವು ಟ್ರೈ ಮಾಡಲೇಬೇಕು. ಇದಕ್ಕೆ ಟೊಮೆಟೊ ಕೂಡ ಆ್ಯಡ್ ಮಾಡಿದ್ದೀನಿ. ಮತ್ತು ಇಲ್ಲಿ ಸಾಂಬಾರು ಪುಡಿ ಮತ್ತು ಗರಂ ಮಸಾಲ ಹಾಕಿ, ಖಂಡಿತ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡಿ, ಅವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕೆಂದರೆ ಅವ್ರಿಗೆ ಈ ಥರ ಎಲ್ಲ ಫುಡ್ನ ಅಂದರೆ ರೈಸ್ ಐಟಮ್ಸ್ನ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳುಗಳು ಕೂಡ, ಮತ್ತು ಲಂಚ್ ಬಾಕ್ಸ್ಗಳು ಕೂಡ ಇಷ್ಟಪಟ್ಟು ತಗೊಂಡು ಹೋಗ್ತಾರೆ. ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲಿ ಎಲ್ಲದನ್ನು ಹಾಕ್ತಾಯಿದ್ದೀನಿ. ನೀವು ನಾನು ಹೇಳಿದ್ದೀನಿ ಆಗಲೇ, ಬಟ್ ಇಲ್ಲಿ ಹಾಕ್ತಾಯಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ತಿಳಿಸಿ, ಸಪೋರ್ಟ್ ಮಾಡಿ. ಕೀಪ್ ವಾಚಿಂಗ್ ಅಂತ ಹೇಳ್ತೀನಿ. ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ಖಂಡಿತ ನಾನು ಹೊಸ ಹೊಸ ವೀಡಿಯೋಸ್ನ, ಕಿಚನ್ ಅಂದರೆ ಕುಕ್ಕಿಂಗ್ ವೀಡಿಯೋಸ್ನ ಖಂಡಿತ ಅಪ್ಲೋಡ್ ಮಾಡ್ತೀನಿ.
ನನಗೆ ಮೋಟಿವೇಶನ್ ಸಿಕ್ಕಿದಾಗ ಆಗುತ್ತೆ ನೀವು ನೋಡಿದರೆ ಮತ್ತು ಲೈಕ್ ಮತ್ತು ಕಮೆಂಟ್ಸ್ ಮಾಡಿದರೆ ಕೂಡ. ಸೊ ಹಾಗಾಗಿ ಮಿಸ್ ಮಾಡಲೇಬೇಡಿ, ನನ್ನ ಒಂದು ವೀಡಿಯೋಸ್ಗೆ ಕಾಯ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಆಗ್ತಿದೆ ಅಂತ. ನಾನು ಇಲ್ಲೆಲ್ಲ ಮುಂಚೆನೇ ಹೇಳಿದ್ದೀನಿ, ಬಟ್ ಇಲ್ಲಿ ಹಾಕ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೆಲ್ಲ ಇದೆಲ್ಲ ತುಂಬ ಸಿಂಪಲ್ಲಾಗಿ ಮಾಡಬಹುದು, ಎಷ್ಟೆಲ್ಲ ಸರ್ಕಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ಚಿತ್ರಾನ್ನ ಅಂದರೆ ಪಟಾಪಟ ಆಗುವಂಥದ್ದು. ಆ ಚಿತ್ರಾನ್ನಕ್ಕೆ ಸ್ವಲ್ಪ ಕಾಂಬಿನೇಷನ್ ಆಗಿ ಅದು ಇದು ಅಂದರೆ ಸ್ವಲ್ಪ ಗರಂ ಮಸಾಲ ಅದು ಇದು ಆ್ಯಡ್ ಮಾಡಿದಾಗ ಇನ್ನೂ ಸ್ವಲ್ಪ ಟೇಸ್ಟಿ ಅಂದರೆ ಅಲ್ಟಿಮೇಟ್ ಆಗಿರುತ್ತೆ. ಈ ಥರ ಒಂದು ಟ್ರೈ ಮಾಡಿ, ಖಂಡಿತ ನೀವು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಹೇಳ್ತೀರಾ, ಆಯಿತಾ? ನೆಕ್ಸ್ಟು ಸಾಂಬಾರು ರೆಸಿಪಿ ಹಾಕ್ತೀನಿ. ನೆಕ್ಸ್ಟು ವೀಡಿಯೋಸಲ್ಲಿ ಹೊಸ ಹೊಸ ರೆಸಿಪಿಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಖಂಡಿತ ಮಿಸ್ ಮಾಡೋದೇ ಇಲ್ಲ. ಹಾಗೂ ಮಿಸ್ ಮಾಡಿದ್ರೆ ಸ್ವಲ್ಪ ದಿನ ಗ್ಯಾಪ್ ಮಾಡಿ ಮತ್ತೆ ಮಾಡ್ತೀನಿ, because ಯಾಕೆ ಅಂದರೆ ಪುಟ್ಟ ಪಾಪು ಇರೋದ್ರಿಂದ, ಆಯಿತಾ? ಓಕೆ, ಈಗ ವಾಚ್ ಮಾಡ್ತಾಯಿರಿ, ಕೀಪ್ ವಾಚಿಂಗ್ ಅಂತ ಹೇಳಿ ವೀಡಿಯೋಸ್ನ ಎಲ್ಲರೂ ಮಿಸ್ ಮಾಡಬೇಡಿ. ದಯವಿಟ್ಟು ಫುಲ್ ನೋಡಿದಾಗ ನಿಮ್ಗೆ ಖಂಡಿತ ಅರ್ಥ ಆಗುತ್ತೆ. ಆಮೇಲೆ ಯಾರಿಗೆಲ್ಲ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ, ಈ ರೀತಿ ಚಿತ್ರಾನ್ನ ಮಾಡಿ ನೋಡಿ ಫಸ್ಟು. ಆಗ ನೋಡಿ ಅಡುಗೆ ಎಷ್ಟು ಈಸಿ ಅಲ್ವಾ ಅಂತ ಹೇಳ್ಬೋದು. ಅಡುಗೆ ಅನ್ನೋದು ಒಂದು ಫ್ಯಾಷನ್. ಸೊ ಆ ಅಡುಗೆಯಲ್ಲಿ ಯಾವ್ಯಾವ ರೀತಿ ಯಾವ್ಯಾವ ಥರ ಏನೇನು ಹಾಕಬೇಕು ಅನ್ನೋದನ್ನು ತಿಳ್ಕೊಂಡ್ರೆ ಸಾಕು. ಆ ರೀತಿ ಸಿಕ್ಕಾಪಟ್ಟೆ ಅಂದರೆ ಟೇಸ್ಟಿಯಾಗಿ ಅಲ್ಟಿಮೇಟ್ ಆಗಿರುತ್ತೆ. ತಿಂದೇ ಇದ್ದವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಓಕೆ, ಟ್ರೈ ಮಾಡಿ ನೀವು ಕೂಡ. ಮತ್ತೆ ಯಾಕೆ ಸುಮ್ಮನೆ ಇದ್ದೀರಾ? ಇದನ್ನು ಎಲ್ಲರೂ ಮನೇಲಿ ಮಾಡ್ತಾ ಇರ್ತಾರೆ, ಇವರೇನು ಹೊಸ್ದಾಗಿ ಹೇಳ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಹೊಸದಾಗೇನೂ ಅಲ್ಲ, ಆದರೆ ಇದರಲ್ಲಿ ಒಂದು ಸ್ವಲ್ಪ ಆ್ಯಡಿಂಗ್ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಆ ಆ್ಯಡಿಂಗ್ ಏನು ಮಾಡಿದ್ದೀನಿ ಅನ್ನೋದನ್ನು ಮಾತ್ರ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈ ವಿಡಿಯೋಸ್ನ ಫುಲ್ ನೋಡಲೇಬೇಕು, ಓಕೆನಾ? ಎಲ್ಲರೂ ಎಲ್ಲ ಥರ ಅಡುಗೆಗಳನ್ನ ಮಾಡ್ತಾ ಇರ್ತಾರೆ, ಬಟ್ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಚೇಂಜ್ ಮಾಡ್ತಾ ಮಾಡೋ ಅಡುಗೆಯಲ್ಲಿ ಸ್ವಲ್ಪ ಟೇಸ್ಟ್ ಆಗಿರುತ್ತೆ ಮತ್ತು ಅಲ್ಟಿಮೇಟ್ ಆಗಿರುತ್ತೆ. ಹೀಗೆ ನಾನು ನಿಮ್ಮೊಂದಿಗೆ ಹೊಸ ಹೊಸ ವೀಡಿಯೋಸ್ನ ಖಂಡಿತ ತರ್ತೀನಿ ನನ್ನ ಕೈಲಾಗಿರೋ ಮಟ್ಟಿಗೆ. ಹಾಗೆ ನಾನು ಮಾಡಿರುವಂಥ ರೆಸಿಪೀಸ್ಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಖಂಡಿತ ಸಪೋರ್ಟ್ ಮಾಡೇ ಮಾಡ್ತೀರ ಅಂತ ಅನ್ಕೋತೀನಿ. Thank you so much. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಒಂದು ಸಪೋರ್ಟಿಂಗ್ ನನಗೆ ತುಂಬ ಅವಶ್ಯಕತೆ ಇದೆ. ನೀವು ಸಪೋರ್ಟ್ ಮಾಡಿದ್ದಲ್ಲಿ ನಾನು ಹೊಸ ಹೊಸ ರೆಸಿಪಿಗಳನ್ನ, ಅಡುಗೆಗಳನ್ನ ಮಾಡಿ ನಿಮಗೆ ಹಾಕ್ತೀನಿ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ. ಅದಾದಮೇಲೆ ಈ ರೀತಿ ಚಿತ್ರಾನ್ನ ಲಾಸ್ಟಲ್ಲಿ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡಿ.
ಹುದ್ರುದ್ರಾಗೆ ಮಾಡ್ಕೊಂಡಿರೋಂಥ ಅನ್ನ ಇರುತ್ತಲ್ಲ, ಆ ಅನ್ನಕ್ಕೆ ಈ ಒಂದು ಗೊಜ್ಜನ್ನು ಕಲಿಸ್ಕೊಂಡು ಉಪ್ಪು ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನನಗೆ ಕರೆಕ್ಟಾಗಿತ್ತು, ಅಂದರೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಹಾಕಿದ್ದೀನಿ. ನಿಮಗೆ ಆ್ಯಡ್ ಮಾಡ್ಕೋಬೇಕು ಅಂತ ಅನಿಸಿದರೆ ಉಪ್ಪು ಸ್ವಲ್ಪ ಮೇಲ್ಗಡೆ ಹಾಕ್ಕೊಳ್ಳಿ, ಆಯಿತಾ? ಅದಾದಮೇಲೆ ನೋಡಿ, ನಾನು ಈ ರೀತಿ ಚಿತ್ರಾನ್ನ ಕಲಿಸ್ಕೊಂಡಿದ್ದೀನಿ. ಎಷ್ಟು ಅಂದರೆ ಕಲರ್ಫುಲ್ಲಾಗಿ ಸೂಪರ್ ಟೇಸ್ಟಿಯಾಗಿದೆ. ಇದ್ರ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ, ಅಷ್ಟೇ, ಮುಗೀತು. ಚಿತ್ರಾನ್ನ is ready. ನೋಡಿ, ಉಪ್ಪಿನಕಾಯಿ ಜೊತೆ ತಿಂತಾ ಇದ್ದರೆ ವಾ ವಾ ಅನ್ಬೇಕು. Thank you so much for watching. Bye bye.